ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಮತ್ತು ಆ ಲೈಕ್ ಬಟನ್ ಒತ್ತ ತಕ್ಷಣ ಒಂದು ಹೈಪ್ ಬಟನ್ ಬರ್ತಾ ಇದೆ, ಆ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರಿಗೆ ನಾವು ಈಗಾಗಲೇ ಸುಮಾರು ವರದಿಗಳಲ್ಲಿ ಹೇಳಿದೆವು, ಸ್ನೇಹಿ ಶೌಚಾಲಯ ಇರಬೇಕು ಯಾವುದೇ ಸರ್ಕಾರಿ ಕಟ್ಟಡಗಳಲ್ಲಿ ಮತ್ತು ಸಾರ್ವಜನಿಕ ಕಟ್ಟಡಗಳಲ್ಲಿ, ಮತ್ತು ಅಲ್ಲಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರಬೇಕು ಅನ್ನೋ ವಿಚಾರ ಸುಮಾರು ನಮ್ಮ ಚಾನಲಲ್ಲಿ ವರದಿಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಮಾಡದೇ ಇರೋದನ್ನು ನಾವಿಲ್ಲಿ ಗಮನಿಸ್ತಕ್ಕಂಥ ವಿಚಾರ ಈ ಒಂದು ವರದಿಯಲ್ಲಿ ನೋಡ್ತಾ ಇದ್ದೀವಿ. ಏನು ಗಮನಿಸ್ಬೇಕು ಗಮನಿಸ್ತಾ ಇದ್ದೀವಿ ಅಂದರೆ, ಈ ಒಂದು ಗ್ರಂಥಾಲಯದಲ್ಲಿ, ಅಂದರೆ ಇದು ಸಾರ್ವಜನಿಕ ಗ್ರಂಥಾಲಯವಾಗಿದ್ದು, ಈ ಗ್ರಂಥಾಲಯದಲ್ಲಿ ಸುಮಾರು ಜನ, ಸುಮಾರು ಬೆಳಿಗ್ಗೆ ದಿನ ಬೆಳಿಗ್ಗೆಯಲ್ಲಿ ನೂರಾರು ಜನ ನಗರದ ಓದುಗರು, ಆಮೇಲೆ ವಿಶೇಷವಾಗಿ ಹಿರಿಯರು ಮತ್ತು ವಿಶೇಷ ಚೇತನರು ಮತ್ತು ಸಾಮಾನ್ಯರು, ಸಾಮಾನ್ಯ ಜನರು, ಆಸಕ್ತರು, ಗ್ರಂಥಾಲಯಕ್ಕೆ ಬರ್ತಕ್ಕಂಥ ಆಸಕ್ತ ಓದುಗರು, ಜೊತೆಗೆ ಅನೇಕ ಯುವಕರು, ವಿದ್ಯಾವಂತ ಯುವಕರು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಲು ಮತ್ತು ಸ್ಪರ್ಧಾತ್ಮಕ ವಿಚಾರಗಳು ಪುಸ್ತಕಗಳಲ್ಲೆಲ್ಲ ಸಿಗ್ತಾರೆ. ಸಿಗೋದ್ರಿಂದ ಕೆಲವು ಬಡ ವಿದ್ಯಾರ್ಥಿಗಳಿಗೆ, ಪುಸ್ತಕಗಳನ್ನು ಖರೀದಿ ಮಾಡಲು ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಗ್ರಂಥಾಲಯ, ಸಾರ್ವಜನಿಕ ಗ್ರಂಥಾಲಯ ಇರೋದು ಸರ್ವೇ ಸಾಮಾನ್ಯ. ಅಲ್ಲಿ ಒಂದು ಅವಕಾಶ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಸಿಗೋದ್ರಿಂದ ಅಲ್ಲಿ ಬಡ ವಿದ್ಯಾರ್ಥಿಗಳು ಹೋಗ್ತಾರೆ ಮತ್ತು ಹಿರಿಯರು, ನಿವೃತ್ತ ನೌಕರರು ಸಹಿತ ಅಲ್ಲಿ ಹೋಗ್ತಾರೆ ಮತ್ತು ಹಿರಿಯ ಹಿರಿಯರು ಸಹಿತ ಓದುಗರು, ಹಿರಿಯ ಓದುಗರ ಆಸಕ್ತರು, ಹಿರಿಯ ನಾಗರಿಕರು ಅಲ್ಲಿ ಹೋಗ್ತಾರೆ. ಈ ಎಲ್ಲ ವಿಚಾರಗಳ ಇದ್ರೂ ಸಹಿತ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಇರೋ ಇರಲ ಇಲ್ಲದೇ ಇರುವುದ್ರ ಬಗ್ಗೆ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಕೇವಲ ಒಂದೇ ಒಂದು ಶೌಚಾಲಯ, ಅದು ವಿಶೇಷ ಚೇತನರಿಗಲ್ಲದೆ ಇರುವ ಸಾರ್ವಜನಿಕರಿಗೆ, ಸಾಮಾನ್ಯರಿಗೆ ಇರ್ತಕ್ಕಂಥ ಶೌಚಾಲಯ ಇದ್ದು, ಅದು ಕೇವಲ ಒಂದೇ ಶೌಚಾಲಯ ಇದ್ದು, ಅಲ್ಲಿ ಶೌಚ ಶೌಚಕ್ಕೆ ಹೋಗ್ಬೇಕಾದ್ರೆ, ಅಂದರೆ ಒಂದಕ್ಕೆ ಹೋಗ್ಬೇಕಾದ್ರೆ, ಶೌಚ ಮಾಡಬೇಕಾದ್ರೆ ಸುಮಾರು ಒಂದು ಸರ್ತಿ ಹೋಗ್ಬೇಕಾದ್ರೆ ಸುಮಾರು ಹತ್ತು ಹನ್ನೆರಡು ಜನ ಪಾಳಿ ನಿಂದಿರ್ತಾರೆ, ಕ್ಯೂ ನಿಂದಿರ್ತಾರೆ. ಹ್ಯಾಂಗಂದ್ರೆ ದೇವಸ್ಥಾನಗಳಲ್ಲಿ ಕ್ಯೂ ನಿಂತಂಗೆ, ಆಮೇಲೆ ಅಲ್ಲಿ ಅಲ್ಲಿ ನಾವು ಏನಾದರೂ ತೊಗೊಳ್ಬೇಕಾದ್ರೆ ಕ್ಯೂ ನಿಂದಿರ್ತೀವಲ್ಲ, ಆ ಥರ ಕ್ಯೂ ನಿಂತು ಶೌಚಾಲಯಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಈ ನಗರದಲ್ಲಿರ್ತಕ್ಕಂಥ ನಗರ ಗ್ರಂಥಾಲಯದಲ್ಲಿ ಕಂಡುಬರ್ತಾ ಇದೆ.
ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರತಕ್ಕಂಥ ಶೌಚಾಲಯ ಆಗಬೇಕಾದದ್ದು ಭಾಳ ಮುಖ್ಯವಾದ ವಿಷಯ. ಮತ್ತು ಹಿರಿಯ ನಾಗರಿಕರಿಗೆ, ಅವರಿಗೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥ ಹಿರಿಯರು ಇರ್ತಾರೆ, ಅವರಿಗೆ ಶೌಚಾಲಯದ ತೊಂದರೆ ಆಗ್ತದೆ. ಅದಕ್ಕಾಗಿ ಶೌಚಾಲಯ ಭಾಳ ಅವಶ್ಯಕತೆ ಇರ್ತದೆ ಅವರಿಗೆ. ಅಂಥ ಟೈಮ್ನಾಗೆ ಹೀಗೆ ಪಾಳಿ ನಿಂತು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಹಿರಿಯ ನಾಗರಿಕರಿಗೆ ತೊಂದರೆ ಆಗೋದನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆಗಳು ಗಮನಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ಆಗಬೇಕು ಅನ್ನೋ ವಿಚಾರವಾಗಿ ನಮ್ಮ ಜೊತೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಶ್ರೀಕಾಂತ್ ಬಿರಾದಾರ್ ಅಂತಕ್ಕಂಥ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅದಕ್ಕಾಗಿ ಈ ವರದಿಯನ್ನು ಗಮನಿಸಿದ ಅಥವಾ ಈ ವರದಿಯನ್ನು ಗಮನಕ್ಕೆ ಬಂದ ತಕ್ಷಣ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಡಿ ಸಿ ಅವರು ಸಹಿತ ಇವರು ಸಹಿತ ಗಮನಹರಿಸಿ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದೇ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಒಂದು ಕಾಳಜಿಯಾಗಿದೆ. ಅದಕ್ಕೆ ಚಾನಲ್ ಬಳಗದಿಂದ ಸಹಿತ ಈ ಸಮಸ್ಯೆ ಬಗೆಹರಿಸಿ ಸಾರ್ವಜನಿಕರವಾಗಿ ಹಿರಿಯರಿಗೆ ಭಾಳ ಬಹುಮುಖ್ಯವಾಗಿ ಹಿರಿಯರಿಗೆ ಮತ್ತು ವಿಶೇಷ ಚೇತನರಿಗೆ ಅಲ್ಲಿ ಭಾಳ ಅವಶ್ಯಕತೆ ಇದೆ. ಯಾಕಂದ್ರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ನೂರಾರು ಓದುಗರು, ಹಿರಿಯರು, ಅಂಗವಿಕಲರು, ಯುವಕರು ಬರೋ ಬರೋದನ್ನು ಅಲ್ಲಿ ಗಮನಿಸಬೇಕು. ತಾವು ಈ ಜಿಲ್ಲಾಡಳಿತ ಗಮನಿಸಿ ಅಲ್ಲಿ ಬಹಳ ಅವಶ್ಯಕತೆ ಇರೋದನ್ನು ಪರಿಹರಿಸಿ ಪರಿಹಾರ ಕಂಡುಹಿಡಿದು ಅಲ್ಲಿ ಅವ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಈ ಒಂದು ವರದಿ ಕೊಂಟವರು ಶ್ರೀಕಾಂತ್ ಬಿರಾದಾರ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ಕಲಬುರಗಿಯವರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ.
ಕಲಬುರಗಿ ಜಿಲ್ಲೆಯ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ಇದು ಒಂದು ಕ್ಯೂ ನೋಡ್ಬೋದು.
ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಈ ಕ್ಯೂವನ್ನು ನೀವು ಶೌಚಾಲಯಕ್ಕೆ ಹೋಗ್ತಕ್ಕಂಥ ಕ್ಯೂ ಇದು. ನಾವು ಎಲ್ಲ ಕಡೆ ಏನು ಮಾಡ್ತೀವಿ, ಕ್ಯೂನಲ್ಲಿ ನಿಂದಿರ್ತೀವಿ. ಆದರೆ ನಮ್ಮ ಕೇಂದ್ರ ಗ್ರಂಥಾಲಯದಲ್ಲಿ ಕೂಡ ಶೌಚಾಲಯಕ್ಕೆ ಕೂಡ ಪರದಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಈ ಒಂದು ವಿಷಯವನ್ನು ನಾವು ಸಾಕಷ್ಟು ಸಾರಿ ಜಿಲ್ಲಾ ಗ್ರಂಥಾಲಯ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಯಾವುದೇ ಕವಡೆ ಕಾಸಿಗೂ ಕಿಮ್ಮತ್ತಿಲ್ಲ. ಸುಮಾರು ಇಲ್ಲಿ ಒಂದು ಎಂಟತ್ತು ಶೌಚಾಲಯಗಳ ವ್ಯವಸ್ಥೆ ಮಾಡಬೇಕು, ಆದರೆ ಮಾಡ್ತಾ ಇಲ್ಲ. ಇದು ಒಂದು ದುಃಖಕರವಾಗಿರ್ತಕ್ಕಂಥ ಸನ್ನಿವೇಶ. ದಯಮಾಡಿ ಈ ಒಂದು ವಿಷಯವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ಗ್ರಂಥಾಲಯ ನಗರ ಗ್ರಂಥಾಲಯ ಅಧಿಕಾರಿಗಳಲ್ಲಿ ಮತ್ತು ನಮ್ಮ ಏನು ಕಾರ್ಪೊರೇಷನ್ ಕಮಿಷನರ್ ಆಗಿರ್ತಕ್ಕಂಥ ಅವಿನಾಶ್ ಶಿಂದೆ ಅವರು ಮತ್ತು ನಮ್ಮ ಇವರು ಜಿಲ್ಲಾಧಿಕಾರಿಗಳು ಫೌಜಿಯಾ ತರನ್ನುಮ್ ಅವರು ಅತ್ಯಂತ ಬೇಗನೆ ಒಂದು ಈ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಸುಮಾರು ಒಂದು ಶೌಚಾಲಯಕ್ಕೆ ಹೋಗಬೇಕು ಅಂದರೆ ಸುಮಾರು ಏಳೆಂಟು ಜನರು ಕ್ಯೂನಲ್ಲಿ ನಿಂದಿರ್ತಾರೆ. ಇದು ಒಂದು ಅತ್ಯಂತ one of the serious issue. ಆದ್ದರಿಂದ ದಯಮಾಡಿ ಡಿ ಸಿ ಅವರು, ಕಾರ್ಪೊರೇಷನ್ ಕಮಿಷನರ್ ಅವಿನಾಶ್ ಶಿಂದೆ ಅವರು ಮತ್ತು ನಮ್ಮ ಗ್ರಂಥಾಲಯದ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಶ್ರೀಕಾಂತ್ ಬಿರಾದಾರ್, ಸಾಮಾಜಿಕ ಕಾರ್ಯಕರ್ತರು, ಕಲಬುರಗಿ.